Hello friends, welcome to my channel. ಇದು ನೋಡಿ, ಇದನ್ನು cut work blouse design. So ಈ ರೀತಿ ಬ್ಲೌಸ್ ಡಿಸೈನ್ನ ಹೇಗೆ ಕಟಿಂಗ್ ಮಾಡೋದು ಅಂತ ವೀಡಿಯೋದಲ್ಲಿ ಹಾಕಿದ್ದೀನಿ. ಆ ವಿಡಿಯೋ ನಿಮಗೆ ಸಿಗಲಿಲ್ಲ ಅಂತಂದರೆ ಮೇಲ್ಗಡೆ ಐ ಕಾರ್ಡಲ್ಲೂ ಕೂಡ ಹಾಕಿದ್ದೀನಿ ನೋಡಿ. ಅದಾದಮೇಲೆ ಎಂಡ್ ಸ್ಕ್ರೀನಲ್ಲೂ ಕೂಡ ಹಾಕಿದ್ದೀನಿ. ಸೊ ಈ ರೀತಿ ಕಟ್ ವರ್ಕ್ ಡಿಸೈನ್ನ ಇವತ್ತು ಹೇಗೆ ಸ್ಟಿಚಿಂಗ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಕ್ಯಾನ್ವಾಸ್ನ ಯೂಸ್ ಮಾಡ್ದೇ ನಾರ್ಮಲ್ ಆಗೇ ಈ ರೀತಿ ಕಟ್ ವರ್ಕ್ ಡಿಸೈನ್ನ ಹೇಗೆ ಸ್ಟಿಚ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಫಸ್ಟ್ ಇವಾಗ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಈ ರೀತಿ ನೀಟಾಗಿ ಇಟ್ಕೋಬೇಕು. ಸೊ ಇದು ಫಸ್ಟು ಕಟಿಂಗ್ ವಿಡಿಯೋನ ನೋಡಿ, ಆವಾಗ ನಿಮಗೊಂದು ಐಡಿಯಾ ಬರುತ್ತೆ ಯಾವ ರೀತಿ ಕಟ್ ಮಾಡಬೇಕು ಅಂತ. ಅದಾದಮೇಲೆ ನೀವು ಸ್ಟಿಚಿಂಗ್ ವಿಡಿಯೋನ ನೋಡೋದ್ರಿಂದ ನೀವು ಕೂಡ ಪರ್ಫೆಕ್ಟಾಗಿ ಕಟ್ ವರ್ಕ್ ಡಿಸೈನ್ ಇವಾಗ ಟ್ರೆಂಡಿಂಗಲ್ಲಿದೆ. ಸೊ ಸ್ಲೀವ್ಸು ಮತ್ತು ಬ್ಯಾಕು ಪ್ರತಿಯೊಂದೂ ಕೂಡ ಕಟ್ ವರ್ಕ್ ಡಿಸೈನ್ನೇ ಇಷ್ಟಪಡ್ತಾರೆ. ಹಾಗಾಗಿ ನೀವು ಕೂಡ ತುಂಬಾ ಈಸಿಯಾಗಿ ಕಟ್ ವರ್ಕ್ ಡಿಸೈನ್ನ ಸ್ಟಿಚ್ ಮಾಡ್ಕೋಬೋದು. ಇದಕ್ಕೆ ಫಸ್ಟು ಕೆಳಗಡೆ ಪಾರ್ಟ್ನ ಸ್ಟಿಚಿಂಗ್ನ ಮಾಡ್ಕೋಬೇಕು. ನೋಡಿ, ಫಸ್ಟು ಇಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಅದಾದಮೇಲೆ ಮೇಲ್ಗಡೆ ನೀವು ಸ್ಟಿಚ್ ಮಾಡ್ಕೋತಾ ಹೋದರೆ ನಿಮಗೆ ಬೇಗ ಬೇಗ ಸ್ಟಿಚಿಂಗ್ ಅನ್ನೋದನ್ನು ಮಾಡ್ಕೋಬೋದು. ಅದಾದಮೇಲೆ ನಿಮಗೆ ಕರೆಕ್ಟಾಗಿ ಕೂರುತ್ತೆ ಬಟ್ಟೆ, ಯಾವ ಆ ಕಡೆ ಈ ಕಡೆ ಎಲ್ಲೂ ಕೂಡ ಹೋಗ್ದೇ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸೊ ಹಾಗಾಗಿ ನಾನು ಈ ರೀತಿ ತೋರಿಸ್ತಾ ಇದ್ದೀನಿ. ಇವಾಗ ಇದೆರಡೂ ಕೂಡ ಒಂದೇ ಸಮನಾಗಿ ಬರಬೇಕು, ಎಲ್ಲೂ ಕೂಡ ಬಟ್ಟೆ ಆ ಕಡೆ ಈ ಕಡೆ ಹೋಗಬಾರ್ದು. ಆ ರೀತಿ ಇಟ್ಕೊಂಡು ಒಂದು ಗುಂಪಿನ ಹಾಕ್ಬಿಡಿ. ಆವಾಗ ಬಟ್ಟೆ ಯಾವ ಕಡೆಯೂ ಸುಧಾ ಹೋಗೋದಿಲ್ಲ. ಆವಾಗ ನಿಮಗೆ ಸ್ಟಿಚಿಂಗ್ ಮಾಡೋದಕ್ಕೂ ತುಂಬಾ ಈಸಿ ಆಗುತ್ತೆ. ಸೊ ನೋಡಿ, ಈ ರೀತಿ ಗುಂಪಿನ ಹಾಕ್ಬಿಟ್ಟು ಇವಾಗ ನಾವು ಒಂದು ಕಾಲು ಇಂಚಷ್ಟು ಗ್ಯಾಪ್ಗೆ ನಾವು ಯಾವ ರೀತಿ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದೇ ಶೇಪಲ್ಲಿ ಸ್ಟಿಚ್ ಮಾಡ್ಕೋತಾ ಹೋಗೋದು. ನೋಡಿ, ಈ ರೀತಿ ಕರ್ವಲ್ಲೆಲ್ಲ ಸ್ವಲ್ಪ ಈ ರೀತಿ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಸ್ಟಿಚ್ ಅನ್ನೋದನ್ನು ಮಾಡ್ಕೊಳ್ಳಿ. ಸೊ ಕರ್ವಲ್ಲಿ ಈ ರೀತಿ ಶೇಪ್ನಲ್ಲಿ, ಸೊ ಕಟ್ ವರ್ಕ್ ಶೇಪ್ ಯಾವ ರೀತಿ ಇದೆ ಅಲ್ವಾ, ಅದೇ ರೀತಿ ಸ್ಟಿಚ್ ಮಾಡ್ಕೋತಾ ಹೋಗಬೇಕು. ನಿಮಗೆ ಅದು ಸ್ಟಿಚಿಂಗ್ ಅದ್ರ ಮೇಲ್ಗಡೆನೇ ಬರಲ್ಲ ಅಂದರೆ ಸ್ವಲ್ಪ ಈ ರೀತಿ ಮೇಲಕ್ಕೆ ಟೆನ್ಷನ್ನ ಎತ್ಕೊಂಡು ಸ್ಟಿಚ್ ಮಾಡ್ಕೋತಾ ಬನ್ನಿ. ಆವಾಗ ನಿಮಗೆ ಕರೆಕ್ಟಾಗಿ ಶೇಪ್ ಅನ್ನೋದು ನಾವು ಎಲ್ಲಿಗೆ ಸ್ಟಿಚಿಂಗ್ ಮಾಡ್ಕೊಂಡಿರ್ತೀವಿ ಅಲ್ವಾ ಅಲ್ಲಿಗೇ ಬರುತ್ತೆ. ಎರಡೂ ಸೈಡ್ ಕೂಡ ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಬಟ್ಟೆನ ಸ್ವಲ್ಪ ಎಳೆದಿಟ್ಕೊಂಡ ಥರ ಮಾಡ್ಕೋಬೇಡಿ, ಆವಾಗ ನಿಮಗೆ ಕಟ್ ವರ್ಕ್ ಇರೋ ಕಡೆ ಸ್ವಲ್ಪ ಗೊನ್ಗೊನ್ನಾಗುತ್ತೆ. ಹಾಗಾಗಿ ಏನು ಮಾಡಿ ಅಂತಂದರೆ ಸ್ಟ್ರೈಟನ್ನೇ ಇಟ್ಕೊಂಡು ನೋಡಿ ಈ ರೀತಿ ಟೆನ್ಷನ್ನ ಎತ್ಕೊಂಡು ಬೇಕಾದರೆ ಸ್ಟಿಚಿಂಗ್ ಅನ್ನೋದನ್ನು ಮಾಡ್ಕೋಬೋದು. ಆವಾಗ ನಿಮಗೆ ಕಟ್ ವರ್ಕ್ ಶೇಪಲ್ಲೇ ಬರುತ್ತೆ. ಒಂದು ಎರಡು ಬ್ಲೌಸು ಹೊಲಿಯೋ ತನಕ ನಿಮಗೆ ಬಿಗಿನರ್ಸ್ ಆಗಿದ್ದರೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ ಅಷ್ಟೇ. ಒಂದೆರಡು ಬ್ಲೌಸ್ ಹೊಲಿತು ಅಂತಂದರೆ ನೀವೇ 5 ನಿಮಿಷ 10 ನಿಮಿಷದಲ್ಲೆಲ್ಲ ಕಟ್ ವರ್ಕ್ ಡಿಸೈನ್ನ ಸ್ಟಿಚಿಂಗ್ ಮಾಡ್ಕೋಬೋದು. ಸೊ ನೋಡಿದ್ರಲ್ವ, ಇದು ಮುಗೀತು. ಇವಾಗ ಒಂದು ಕಾಲು ಇಂಚಷ್ಟು ಬಿಟ್ಟು ಪೂರ್ತಿಯಾಗಿ ಕಟ್ ಮಾಡ್ಕೊಳ್ಳೋಣ.
ಸೊ ಯಾವ ಶೇಪಲ್ಲಿ ಇರುತ್ತೆ ಅಲ್ವಾ, ಸ್ವಲ್ಪ ಬಟ್ಟೆನ ಜಾಸ್ತಿನೇ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಬಟ್ಟೆ ಆ ಕಡೆ ಈ ಕಡೆ ಹೋಗೋದಿಲ್ಲ. ಯಾಕಂದರೆ ಬಟ್ಟೆನ ನೀವು ಎಕ್ಸ್ಟ್ರಾ ಕಟ್ ಮಾಡಿಬಿಟ್ರೆ ನೀವು ಕರ್ವ್ ಶೇಪಲ್ಲಿರೋದು ಏನಾದರೂ ಬಿಚ್ಕೊಳ್ಳೋ ಅಂಥ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಏನು ಮಾಡಿ ಅಂತಂದರೆ ಸ್ವಲ್ಪ ಬಟ್ಟೆನ ಎಕ್ಸ್ಟ್ರಾನೇ ಬಿಟ್ಟು ಈ ರೀತಿ ಕಟಿಂಗ್ ಅನ್ನೋದನ್ನು ಮಾಡ್ಕೊಳ್ಳಿ. ಇದಾದಮೇಲೆ ನಾವು ಕರ್ವ್ ಶೇಪಲ್ಲಿದೆ ಅಲ್ವಾ, ಅಲ್ಲಿಗೆಲ್ಲ ಪ್ರತಿಯೊಂದಕ್ಕೂ ಕೂಡ ಒಂದು ನಾಚ್ ಹಾಕೋಬೇಕು. ಆವಾಗಲೇ ನಿಮಗೆ ಶೇಪ್ ಕೂರೋದು. ನೀವು ನಾಚ್ ಹಾಕಲಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಸ್ವಲ್ಪ ಕಟ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಶೇಪ್ ಅನ್ನೋದು ಕೂತ್ಕೊಳ್ಳೋದಿಲ್ಲ. ಸೊ ನೋಡಿ, ಈ ರೀತಿ ಕಟಿಂಗ್ ಮಾಡಿ ಆಯ್ತಲ್ವ, ಇದನ್ನು ಇವಾಗ ನಾಚೆಲ್ಲ ಹಾಕೊಂಡು ಆದಮೇಲೆ ಇವಾಗ ಉಲ್ಟಾ ತೆಗಿಬೇಕು. ನೋಡಿ, ಅಲ್ಲಿ ಸ್ವಲ್ಪ ಡೀಪ್ ಚಿಕ್ಕದೇ ಇರೋದ್ರಿಂದ ಕೆಳಗಡೆ ಬೆನ್ನ ಹತ್ರ ಸ್ವಲ್ಪ ಕಷ್ಟ ಆಗುತ್ತೆ ಉಲ್ಟಾ ತೆಗೆಯೋದು. ಈ ರೀತಿ ಹಾಕ್ಬಿಟ್ಟು ಉಲ್ಟಾ ತೆಗೆದ್ರೆ ಆಯಿತು. ಕ್ಯಾನ್ವಾಸ್ ಯೂಸ್ ಮಾಡಿ ಕೂಡ ಸ್ಟಿಚಿಂಗ್ ಅನ್ನೋದನ್ನು ಮಾಡ್ಕೋಬೋದು. ನಾನು ಅದನ್ನು ಲಾಸ್ಟಲ್ಲಿ ಎಂಡ್ ಸ್ಕ್ರೀನ್ಗೆ ಹಾಕ್ತೀನಿ. ಕ್ಯಾನ್ವಾಸ್ ಯೂಸ್ ಮಾಡಿ ಯಾವ ರೀತಿ ಕಟ್ ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು ಅಂತ. ಅದು ಕೂಡ ಬ್ಯಾಕಲ್ಲಿ ಕಟ್ ವರ್ಕೇ ಬರುತ್ತೆ. ಅದಕ್ಕೆ ಇದಕ್ಕಿಂತನೂ ಕೂಡ ಸ್ವಲ್ಪ ಜಾಸ್ತಿನೇ ಕಟ್ ವರ್ಕ್ ಬಂದಿದೆ. ಬೋಟ್ ನೆಕ್ ಮೇಲ್ಗಡೆ ಕೂಡ ಕಟ್ ವರ್ಕ್ ಬಂದಿದೆ, ಕೆಳಗಡೆ ಕೂಡ ಕಟ್ ವರ್ಕ್ ಬಂದಿದೆ. ಸೊ ಅದನ್ನೇ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಲಾಸ್ಟ್ ಎಂಡ್ ಸ್ಕ್ರೀನಲ್ಲೇ ಹಾಕಿದ್ದೀನಿ. ನೀವು ಬೇಕು ಅಂತಂದರೆ ಆ ವಿಡಿಯೋನು ಕೂಡ ನೋಡ್ಬೋದು. ಕ್ಯಾನ್ವಾಸ್ ಯೂಸ್ ಮಾಡಿ ಸ್ವಲ್ಪ ಫಿನಿಶಿಂಗ್ ಕೊಟ್ಟು ನೀವು ಸ್ಟಿಚಿಂಗ್ ಅನ್ನೋದನ್ನು ಮಾಡ್ತೀರಾ ಅನ್ನೋದಾದರೆ ನೀವು ಆ ವಿಡಿಯೋನ ನೀವು ನೋಡ್ಬೋದು. ಸೊ ಇದನ್ನು ನೋಡಿ ಎರ್ಜ್ಗೆ ಸ್ಟಿಚ್ ಹಾಕೋಬೇಕು, ಆವಾಗ ನಿಮಗೆ ಶೇಪ್ ಅನ್ನೋದು ಕರೆಕ್ಟಾಗಿ ಕೂರುತ್ತೆ. ನಾವು ಎಲ್ಲಿ ಕಟಿಂಗ್ ಮಾಡ್ಕೊಂಡಿದ್ವಿ ಅಲ್ವಾ, ಅದೇ ಶೇಪ್ಗೆ ಎರ್ಜ್ಗೆ ಸ್ಟಿಚ್ ಅನ್ನೋದನ್ನು ಹಾಕೋತಾ ಹೋಗಿ. ಆವಾಗ ನಾವು ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೀವಿ ಅದೇ ಶೇಪ್ ಬರುತ್ತೆ. ನೋಡಿ, ಈ ರೀತಿ ನಾಚ್ ಹಾಕೊಳ್ಳೋದ್ರಿಂದ ನಿಮಗೆ ಕಟ್ ವರ್ಕ್ ಅನ್ನೋದು ಕರೆಕ್ಟಾಗಿ ನಿಮಗೆ ಫಿನಿಶಿಂಗ್ ಅನ್ನೋದು ಬರುತ್ತೆ. ಸೊ ನೋಡಿ, ಬಟ್ಟೆ ಏನಾದರೂ ಒಳಗಡೆ ಹೋಗಿತ್ತು ಅಂತಂದರೆ ಈ ರೀತಿ ತಗೊಂಡು ನೋಡಿ, ಈ ರೀತಿ ತಗೊಂಡು ನೀಟಾಗಿ ಸ್ಟಿಚ್ ಅನ್ನೋದನ್ನು ಹಾಕ್ಕೊಳ್ಳಿ. ಇವಾಗ ಮೇಲ್ಗಡೆ ಕೂಡ ಸ್ಟಿಚಿಂಗ್ ಮಾಡಿದ್ರೆ ಆಯಿತು. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಕಟ್ ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು ಅಂತ. ಇವಾಗ ಇದ್ರ ಮೇಲ್ಗಡೆ ಒಂದು ಲೇಸ್ನ ಅಟ್ಯಾಚ್ ಮಾಡ್ತೀನಿ. ನಾನಿದು ವೈಟ್ ಕಲರ್ ಆಗಿರೋದ್ರಿಂದ ಗೋಲ್ಡ್ ಕಲರ್ ಲೇಸ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೀವು ಬೇಕು ಅಂತಂದರೆ ನಿಮಗೆ ನೋಡಿ ಕರ್ವಲ್ಲಿ ಸ್ವಲ್ಪ ಈ ರೀತಿ ಸ್ವಲ್ಪ ಲೇಸ್ನ ಮಡಚಿಟ್ಕೊಂಡು ಸ್ಟಿಚ್ ಹಾಕೊಳ್ಳಿ. ಆವಾಗ ನಿಮಗೆ ಅಲ್ಲಿ ನೀಟಾಗಿ ಫಿನಿಶಿಂಗ್ ಅನ್ನೋದು ಕೂರುತ್ತೆ.
ನಿಮ್ಮದು ಸ್ಯಾರಿ ಕಲರ್ ಯಾವ ಕಲರ್ ಇದೆ ಆ ಕಲರ್ ಲೇಸ್ನ ನೀವು ಸ್ವಲ್ಪ ದೊಡ್ಡದು ಬೇಕಂದ್ರೂ ಕೂಡ ಹಾಕೋಬೋದು. ಆವಾಗ ಏನಾಗುತ್ತೆ ಅಂತಂದರೆ ತುಂಬಾ ಗ್ರ್ಯಾಂಡ್ ಲುಕ್ ಬರುತ್ತೆ. ಈ ರೀತಿ ಕಟ್ ವರ್ಕ್ ಡಿಸೈನಲ್ಲಿ ನೀವು ವರ್ಕ್ ಕೂಡ ಹ್ಯಾಂಡ್ ವರ್ಕು ಮತ್ತು ಮಿಷಿನ್ ವರ್ಕ್ ಕೂಡ ಮಾಡಿಸ್ಬೋದು. ಅದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದನ್ನೆಲ್ಲ ಪೂರ್ತಿಯಾಗಿ ಲೇಸ್ ಅನ್ನೋದನ್ನು ಅಟ್ಯಾಚ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಿಮಗೆ ಯಾವ ಥರ ಬ್ಲೌಸ್ ಬೇಕು, ಯಾವ ರೀತಿ ಬ್ಲೌಸ್ ಕಟಿಂಗ್ ಬೇಕು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದ್ರ ಮೇಲ್ಗಡೆ ಇನ್ನೊಂದು ಹೊಲಿಗೆ ಹಾಕ್ಕೊಂಡ್ರೆ ಇವಾಗ ಕಟ್ ಡಿಸೈನ್ ಅನ್ನೋದು ರೆಡಿನೇ ಆಗೋಯ್ತು. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಬೋಟ್ ನೆಕ್ ಬ್ಲೌಸ್ನ ಕಟಿಂಗ್ ಮಾಡ್ಕೋಬೋದು ಅಂತ. ಕಟಿಂಗ್ ವಿಡಿಯೋನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸೊ ನಾನು ಐ ಕಾರ್ಡಲ್ಲಿ ಮತ್ತು ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ. ನೀವು ಫಸ್ಟು ಕಟಿಂಗ್ ವಿಡಿಯೋನ ನೋಡಿ, ಅದಾದಮೇಲೆ ಸ್ಟಿಚಿಂಗ್ ವಿಡಿಯೋನ ನೋಡೋದ್ರಿಂದ ನಿಮಗೆ ಒಂದು ಐಡಿಯಾ ಬರುತ್ತೆ. ಹಾಗೆಯೇ ಬಿಗಿನರ್ಸ್ ಆಗಿದ್ದರೆ ಕೂಡ ನೀವು ಕೂಡ ಈ ರೀತಿ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಕೊಟ್ಟು ನೀವು ಕೂಡ ಜಾಸ್ತಿ ಜಾಸ್ತಿ ಹಣನ ಸಂಪಾದನೆ ಮಾಡ್ಬೋದು. ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ನೋಡಿ, ಸ್ವಲ್ಪನೂ ಕೂಡ ಬಟ್ಟೆ ಗೊನ್ನಾಗದೇ ಇರೋ ರೀತಿ ಎಷ್ಟು ನೀಟಾಗಿ ಕ್ಯಾನ್ವಾಸ್ ಯೂಸ್ ಮಾಡಿರೋ ಥರನೇ ಬಂದಿದೆ. ಸೊ ಈ ರೀತಿ ಬ್ಲೌಸ್ನ ನೀವು ಕೂಡ ಸ್ಟಿಚ್ ಮಾಡ್ಕೊಳ್ಳಿ. Thank you for watching.